ಈಗಂತೂ ಹಲಸಿನ ಹಣ್ಣಿನ ಸೀಸನ್. ಹಲಸಿನ ಹಣ್ಣಲ್ಲಿ ತರಹೇವಾರಿ ಖಾದ್ಯಗಳನ್ನ ತಯಾರು ಮಾಡ್ತಾರೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಮೊನ್ನೆ ನಮ್ಮ ಧನಲಕ್ಷ್ಮಿ ಕೇಟರಿಂಗ್ನ ದಯಾನಂದ್ ಅವರು ಒಂದು ಮದುವೆಗೆ ಹಲಸಿನ ಹಣ್ಣಿನ ಹಲ್ವಾ ತಯಾರು ಮಾಡ್ತೀವಿ, ಬರ್ತೀರಾ ಅಂತ ಕೇಳಿದ್ರು. ನನಗೂ ಸ್ವೀಟು ಅಂದ್ರೆ ಬಹಳ ಇಷ್ಟ, ಬಿಡೋಕ್ಕಾಗತ್ತಾ? ಸರಿ ಬರ್ತೀನಿ ಅಂತ ಹೇಳಿದೆ. ಹಲ್ವಕ್ಕಾಗಿ ಹತ್ತಾರು ಹಲಸಿನ ಹಣ್ಣನ್ನು ಕೊಯ್ದು ಅದರ ತೊಳೆ ಬಿಡಿಸಿ ಚೆನ್ನಾಗಿ ರುಬ್ಬಿ ಒಂದು ಪಾತ್ರೆಯಲ್ಲಿ ತುಪ್ಪ ಗೋಡಂಬಿ ಹಾಕಿ ಅದು ಸ್ವಲ್ಪ ಕೆಂಪಾಗೋ ತನಕ ಬಿಟ್ಟು ಆ ನಂತರ ರುಬ್ಬಿರೋ ಹಲಸಿನ ಹಣ್ಣನ್ನ ಪಾತ್ರೆಗೆ ಹೋಯ್ತು. ಅದು ಹದಕ್ ಬರೋ ತನಕ ಸೌಟನ್ನ ಆರಿಸಿ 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 ಹದಕ್ ಬಂದ್ಮೇಲೆ ಸಕ್ಕರೆ ಹಾಕಿದ್ರು. ಸಕ್ಕರೆ ಹಾಕಿ ಸುಮಾರು ಹೊತ್ತಿನವರೆಗೂ ಸೌಟ್ ಆರಿಸಿ ಲಾಸ್ಟಲ್ಲಿ ಒಂದು ಸ್ವಲ್ಪ ಕಾರ್ನ್ ಫ್ಲೋರ್ ನೀರನ್ನ ರೆಡಿ ಮಾಡಿ ಸುರಿದ್ರು. ಸ್ವಲ್ಪ ಹೊತ್ತು ಬಿಟ್ಟು ಅದನ್ನ ಟ್ರೇಗೆ ಎರೆದ್ರು ನೋಡಿ. ಅಲ್ಲಿಗೆ ಹಲಸಿನ ಹಣ್ಣಿನ ಹಲ್ವಾ ಅಂತೂ ರೆಡಿ ಆಯಿತು. ಟೇಸ್ಟ್ ಅಂತೂ ಸೂಪರ್. ಮತ್ತೆ ತಡ? ಹಾಗಾದ್ರೆ ಬರ್ಕೊಳ್ಳಿ ಅವರ ಫೋನ್ ನಂಬರ್.